ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗೆ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಚಾಲನೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ನಗರದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಸತೀಶ್ ಜಾರಕಿಹೊಳಿ ಅವರ ಫೌಂಡೇಶನ್ ವತಿಯಿಂದ ಫೆಬ್ರವರಿ 15ರಿಂದ 4 ದಿನಗಳ ಕಾಲ ನಗರದ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ರಾಹುಲ್ ಟ್ರೋಫಿ ಹೊನಲು ಬೆಳಕಿನ ರಾಜ್ಯಮಟ್ಟದ ಟೆನ್ನಿಸ್ ಬಾಲ್ ಪಂದ್ಯಾವಳಿಯನ್ನ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇಂತಹ ಕ್ರೀಡೆಗಳಿಗೆ ಎಲ್ಲರೂ ಕ್ರೀಡಾಪಟುಗಳಿಗೆ ಸಪೋರ್ಟ್ ಮಾಡಬೇಕು, ಇಂತಹ ಆಟಗಳು ಮೇಲಿಂದ ಮೇಲೆ ನಡೀತಾ ಇರಬೇಕು. ಭರ್ಜರಿ ಬ್ಯಾಟಿಂಗ್ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಮೋಹನ್ ಬಸ್ಮೆ, DYSP Mulla, BEO GB Baligar, PSI Walikar, KEB section ಅಧಿಕಾರಿ ಯಲಿಗಾರ್ ಹಾಗೂ ಸತೀಶ್ ಜಾರಕಿಹೊಳಿ ಫೌಂಡೇಶನ್ನ ಆಯೋಜಕರು ಉಪಸ್ಥಿತರಿದ್ದರು.
ಅವರು ಮಗ ಆಡ್ತಾ ಇದ್ದಾರೆ, ಕ್ಯಾಚ್ ಇಲ್ಲ. ಟಾಸ್ ಸೋತಿರ್ತಕ್ಕಂಥ ಉಡುಪಿ ತಂಡ BK brothers Udupi bat ಮಾಡ್ಬೇಕಾಗತ್ತೆ. ಬ್ಯಾಟ್ ಅನ್ನ ಬೀಸೋದನ್ನ ಬಿಟ್ಟು ನಂತರ ಅದನ್ನ ಮಾತಾಡ್ಬೇಕು. What a shot! Play the catch. ಏನಪ್ಪ ಇದು ಕಾಣ್ತಾ ಇದೆ. ಒಳ್ಳೆ ಶಾಟ್, ಕ್ಯಾಪ್ ಅಂತ ಇದೆ. ನಮ್ಮ DH Mulla sir ಅವರು, ಡಿವೈಎಸ್ಪಿ ಸಾಹೇಬರು ಒಂದು ಎರಡು ಗೋಲ್ ಆಡ್ಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಸಾಹೇಬರಿಗೆ ಕ್ರಿಕೆಟ್ ಅಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ. ತಹಸೀಲ್ದಾರ್ ಸಾಹೇಬರಿಗೆ ಕ್ರಿಕೆಟ್ ಒಂದೆರಡು ಮಾತನ್ನ ಮಾತಾಡ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಓಹೋ, ಎಂತ ಡಿಪಾರ್ಟ್ಮೆಂಟ್ ವರ್ಸಸ್ ಡಿಪಾರ್ಟ್ಮೆಂಟ್. ಆ ಕಡೆ ಅಂಬರಾಗಿ ರಿಯಾಜ್ ಚೌಗ್ಲೆ ಸಾಹೇಬರು ನಗ್ತಿರ್ತಾರೆ.